Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಪರ್ಫೆಕ್ಟಾಗಿ ಬೇಕ್ರಿ ಶೈಲಿಯಲ್ಲಿ ಬೂಂದಿ ಲಡ್ಡುನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಬೂಂದಿ ಕಾಳು ಬರೋದಕ್ಕೆ ಹಿಟ್ಟನ್ನು ಕಲಸೋದ್ರಿಂದ ಹಿಡಿದು ಪಾಕ ತೆಗೆಯೋದು, ಉಂಡೆ ಕಟ್ಟೋವಾಗ ಬೂಂದಿ ಕಾಳೆಲ್ಲ ಉದುರೋಗಿ ಸರಿಯಾಗಿ ಬೈಂಡ್ ಆಗಲ್ಲ ಅಲ್ವಾ, ಆ ಎಲ್ಲ ಪ್ರಾಬ್ಲಮ್ಸ್ಗಳಿಗೆ ಈ ವಿಡಿಯೋದಲ್ಲಿ ಸೊಲ್ಯೂಷನ್ ಇದೆ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲು ಹಾಗೆ ಒಂದು ಜರಡಿನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದೂವರೆ ಕಪ್ ಆಗುವಷ್ಟು ಫ್ರೆಶ್ ಆಗಿರೋ ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಹಳೇದು ಸ್ಟಾಕ್ ಇರೋದು ಅಂಥದ್ದನ್ನು ತಗೋಬೇಡಿ. ಆ ನಂತರ ಒಂದು ಎರಡು ಚಿಟಿಕೆ ಆಗುವಷ್ಟು ಕುಕ್ಕಿಂಗ್ ಸೋಡಾ ಹಾಗೆ ಅರ್ಧ ಚಮಚ ಆಗುವಷ್ಟು ಅರ್ಶಿನದ ಪುಡಿನ ಸೇರಿಸ್ತಾ ಇದ್ದೀನಿ. ಫುಡ್ ಕಲರ್ ಬೇಕಂದರೆ ಫುಡ್ ಕಲರ್ ಕೂಡ ಬಳಸ್ಬೋದು. ನಾನಿಲ್ಲಿ ಅರ್ಶಿನದ ಪುಡಿನ ಬಳಸ್ತಾ ಇದ್ದೀನಿ. ಈಗ ಈ ಹಿಟ್ಟನ್ನು ಜರಡಿ ಹಿಡ್ಕೊಂಡು ತಗೊಳ್ತೀನಿ. ಈ ಥರ ಜರಡಿ ಹಿಡಿಯೋದ್ರಿಂದ ಹಿಟ್ಟು ಕಲಸೋವಾಗ ನೀಟಾಗಿ ಕಲಿಸ್ಬೋದು, ಗಂಟಾಗೋದಿಲ್ಲ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಸ್ಕೊಳ್ಬೇಕಾಗತ್ತೆ. ಬೂಂದಿ ಹಿಟ್ಟನ್ನು ಕಲಸೋವಾಗ ತುಂಬಾ ಹುಷಾರಾಗಿರಬೇಕು, ಇಲ್ಲ ಅಂದರೆ ತುಂಬ ಗಟ್ಟಿಯಾದರೂ ಕಷ್ಟ, ತೆಳುವಾದ್ರಂತೂ ಬೂಂದಿ ಚೆನ್ನಾಗಿ ಬರೋದೇ ಇಲ್ಲ, ತುಂಬ ಎಣ್ಣೆ ಹಿಡಿಯುತ್ತೆ. ಹಾಗಾಗಿ ಪರ್ಫೆಕ್ಟ್ ಆಗಿರೋ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಿದ್ರೆ ಬೂಂದಿ ಲಡ್ಡು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಸ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಗಟ್ಟಿಯಾಗಿದೆ ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಎರಡು ಚಮಚ ಆಗುವಷ್ಟು ನೀರನ್ನು ಹಾಕಿ ಗಂಟಿಲ್ದಿರೋ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಬೀಟ್ ಮಾಡಿದ್ರೆ ಬೂಂದಿ ಕೂಡ ಚೆನ್ನಾಗಿ ಬರುತ್ತೆ. ಎಲ್ಲ ಬೂಂದಿ ಕಾಳುಗಳು ಒಂದೇ ಸೈಜಲ್ಲಿ ಒಂದೇ ಶೇಪಲ್ಲಿ ಬಂದಿರುತ್ತೆ. ಈಗ ನೋಡಿ, ಒಂದು ಎರಡು ಮೂರು ನಿಮಿಷ ಹಿಟ್ಟನ್ನು ಕಲಸಿದಾದ ನಂತರ ಬೀಟ್ ಮಾಡ್ತಾ ಬೀಟ್ ಮಾಡ್ತಾ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಿಟ್ಟಿನ ಕನ್ಸಿಸ್ಟೆನ್ಸಿ ನೋಡ್ತಾ ಇರ್ಬೋದು. ಈ ಥರ ಚಮಚನ ಅದ್ದಿ ಬಿಟ್ಟರೆ ಹನಿ ಹನಿಯಾಗಿ ಬೀಳಬೇಕು. ಇದು ಪರ್ಫೆಕ್ಟ್ ಆಗಿರೋ ಕನ್ಸಿಸ್ಟೆನ್ಸಿ. ಇದಾದ ನಂತರ ಬೂಂದಿ ಕಾಳುಗಳನ್ನು ಕರಿಯೋದಕ್ಕೆ ಒಲೆ ಮೇಲೆ ಒಂದು ಬಾಣಲೆನ ಇಟ್ಕೊಂಡು ಎಣ್ಣೆ ಹಾಕಿ ಬಿಸಿಯಾಗೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಬೂಂದಿ ಕಾಳುಗಳನ್ನೆಲ್ಲ ಕರಿದಾದ ನಂತರ ಹಾಕೋದಕ್ಕೆ ಒಂದು ಪಾತ್ರೆಗೆ ಟಿಶ್ಯೂ ಪೇಪರ್ ಕೂಡ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಾದ ನಂತರ ಈ ಥರ ತೂತೂತಾಗಿರೋ ಸೌಟ್ಗಳಿರುತ್ತಲ್ಲ ಮನೇಲಿ, ಇದರಲ್ಲೇ ನಾನು ಬೂಂದಿನ ಮಾಡ್ಕೊಳ್ತೀನಿ. ಇದನ್ನು ಸಹ ತಗೊಂಡಿಟ್ಕೊಂಡಿರಿ. ಈಗ ಸೌಟಿಂದ ಹಿಟ್ಟನ್ನು ಹಾಕಕ್ಕೋದ್ರೆ ತುಂಬಾ ಗಡಿಬಿಡಿ ಆಗತ್ತೆ, ಕಿಚನ್ ಕೌಂಟ್ರೆಲ್ಲ ಗಲೀಜಾಗ್ಬಿಡತ್ತೆ. ಹಾಗಾಗಿ ಒಂದು ಲೋಟದಲ್ಲಿ ಹಿಟ್ಟನ್ನು ಹಾಕೊಂಡಿಟ್ಕೊಂಡ್ರೆ ತುಂಬ ಈಸಿ ಆಗಿಬಿಡತ್ತೆ. ಈಗ ನೋಡಿ, ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ, ಹಿಟ್ಟನ್ನು ಕಲಸಿರೋದು ಕೂಡ ತುಂಬ ಪರ್ಫೆಕ್ಟ್ ಆಗಿದೆ. ನಂತರ ಗ್ಯಾಸ್ ಫ್ಲೇಮ್ನ ಹೈ ಇಟ್ಕೊಂಡು ಮೇಲಿಂದ ಹಿಟ್ಟನ್ನು ಹಾಕಬೇಕು. ತುಂಬ ಜಾಸ್ತಿ ಒಟ್ಟಿಗೆ ಹಾಕಕ್ಕೆ ಹೋಗಬೇಡಿ, ಒಂದಕ್ಕೊಂದು ಅಂಟ್ಕೊಂಡು ಶೇಪು ಸರಿಯಾಗಿ ಬರೋದಿಲ್ಲ. ಒಂದು ಬ್ಯಾಚ್ಗೆ ಎಷ್ಟು ಬೂಂದಿ ಕಾಳನ್ನು ಮಾಡಬಹುದೋ ಅಷ್ಟನ್ನು ಮಾತ್ರ ಹಾಕ್ಕೊಳ್ಳಿ. ಈ ಥರ ಬೂಂದಿ ಕಾಳುಗಳನ್ನೆಲ್ಲ ಹಾಕಿದ ನಂತರ ಫ್ಲೇಮ್ನ ಕಡಿಮೆ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಕಲರ್ ಚೇಂಜ್ ಆಗಿಬಿಡುತ್ತೆ, ಸೀದೋಗೋ ಚಾನ್ಸಸ್ಸು ಇರುತ್ತೆ.
ಕಡಿಮೆ ಮಾಡ್ಕೊಂಬಿಡಬೇಕು. ಈಗ ನೋಡಿ, ಒಂದು ಎರಡು ಮೂರು ರೌಂಡು ಆ ಕಡೆ ಈ ಕಡೆ ತಿರುಗಿಸಿದ್ರೆ ಕ್ರಿಸ್ಪಿ ಆಗಿರೋ ಬೂಂದಿ ರೆಡಿ ಆಗುತ್ತೆ. ಬೂಂದಿ ಲಡ್ಡುಗೆ ತುಂಬ ಕ್ರಿಸ್ಪಿಯಾಗಿರೋ ಬೂಂದಿ ಕಾಳುಗಳು ಬೇಡ, ಸ್ವಲ್ಪ ಸಾಫ್ಟಾಗಿದ್ದರೂ ಕೂಡ ತೊಂದರೆ ಇಲ್ಲ. ಈಗ ನೋಡಿ, ಒಂದು ಬ್ಯಾಚನ್ನು ಫ್ರೈ ಮಾಡಿದ್ದಾಯಿತು. ಎಷ್ಟೊಂದು ಪರ್ಫೆಕ್ಟ್ ಆಗಿರೋ ಬೂಂದಿ ಕಾಳು ಬಂದಿದೆ ಅಲ್ವಾ. ಈಗ ಅದೇ ಥರ ಮತ್ತೊಂದು ಬ್ಯಾಚನ್ನು ಫ್ರೈ ಮಾಡಿ ತೋರಿಸ್ತೀನಿ. ಈಗ ನೋಡಿ, ಮತ್ತೊಂದು ಸಲ ನಾವು ಬೂಂದಿ ಕಾಳುಗಳನ್ನು ಹಾಕೋಬೇಕಾದ್ರೆ ಆ ಸೌಟನ್ನು ಮತ್ತೆ ಕ್ಲೀನ್ ಮಾಡಬೇಕು. ಪ್ರತಿ ಸಲ ಸೌಟನ್ನು ಕ್ಲೀನ್ ಮಾಡಲೇಬೇಕು, ಇಲ್ಲ ಅಂದರೆ ಬೂಂದಿ ನೀಟಾಗಿ ಬರೋದೇ ಇಲ್ಲ. ಸೌಟಿನ ಕೆಳಗಡೆ ಇರೋಂಥ ಹಿಟ್ಟು ಬಿಸಿಗೆ ಗಟ್ಟಿಯಾಗಿಬಿಟ್ಟಿರುತ್ತೆ. ನೆಕ್ಸ್ಟ್ ಬ್ಯಾಚಲ್ಲಿ ನಾವು ಹಾಗೆ ಹಾಕೋಕೆ ಹೋದರೆ ಅದು ನೀಟಾಗಿ ಬೀಳೋದೇ ಇಲ್ಲ. ಈಗ ನೋಡಿ, ಇದು ಕೂಡ ತುಂಬ ಪರ್ಫೆಕ್ಟಾಗಿ ಬಂದಿದೆ. ಎಲ್ಲನೂ ಕೂಡ ಒಂದೇ ಸೈಜಲ್ಲಿದೆ, ಹದವಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದೇ ಥರ ಎಲ್ಲ ಬೂಂದಿ ಕಾಳುಗಳನ್ನು ರೆಡಿ ಮಾಡ್ಕೊಂಡು ತಗೊಳ್ತೀನಿ. ಈಗ ನೋಡಿ, ಎಲ್ಲ ಬೂಂದಿನೂ ರೆಡಿ ಮಾಡಿದ್ದಾಗಿದೆ. ಎಲ್ಲನೂ ಒಂದೇ ಶೇಪಲ್ಲಿ ಒಂದೇ ಕಲರಲ್ಲಿ ಹದವಾಗಿ ಫ್ರೈ ಮಾಡ್ಕೊಂಡು ತಗೊಂಡಿದ್ದೀನಿ. ಯಾವುದೋ ಬೇಕ್ರಿಯಿಂದ ತಂದಿರೋ ಥರ ಕಾಣಿಸ್ತಾ ಇದೆ ಅಲ್ವಾ. ಸ್ವೀಟ್ಸ್ ಮಾಡುವಾಗ ಗಾಬರಿ ಆಗಬೇಡಿ, ಗಡಿಬಿಡಿ ಮಾಡ್ಕೊಳ್ದೆ ಸಮಾಧಾನದಿಂದ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಟಿಶ್ಯೂ ಪೇಪರ್ನ ತೆಗೆದು ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ನಂತರ ಒಂದು ಒಗ್ಗರಣೆ ಪ್ಯಾನ್ಗೆ ಎರಡು ಚಮಚ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪ ಬಿಸಿ ಆದ ನಂತರ ಏಳರಿಂದ ಎಂಟು ಲವಂಗನ ತಗೊಂಡಿದ್ದೀನಿ. ಲವಂಗದ ಫ್ಲೇವರು ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ. ಹಾಗೆ ಒಂದಷ್ಟು ಡ್ರೈ ಫ್ರೂಟ್ಸನ್ನು ತಗೊಂಡಿದ್ದೀನಿ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ. ಇದನ್ನೆಲ್ಲ ಹದವಾಗಿ ಫ್ರೈ ಮಾಡಿಕೊಂಡು ತಣ್ಣಗಾಗೋದಕ್ಕೆ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಈಗ ನೋಡಿ, ಆಗಲೇ ಫ್ರೈ ಮಾಡಿಟ್ಕೊಂಡಿರೋಂಥ ಬೂಂದಿ ಕಾಳುಗಳು ಕೂಡ ತಣ್ಣಗಾಗಿದೆ. ಈ ಥರ ತಣ್ಣಗಾದ ನಂತರನೇ ಈ ಸ್ಟೆಪ್ ಮಾಡ್ಕೊಳ್ಳಿ. ಒಂದು ದೊಡ್ಡ ಪಾತ್ರೆನ ಇಟ್ಕೊಂಡು ಅದರಲ್ಲಿ ಬೂಂದಿ ಕಾಳುಗಳನ್ನು ಸೇರಿಸಿ ಕೈಯಲ್ಲಿ ಚೆನ್ನಾಗಿ ತಿಕ್ತಾ ಹೋಗಬೇಕು. ಅಂದರೆ ಸ್ವಲ್ಪ ಪುಡಿ ಮಾಡ್ತೀವಲ್ಲ, ಆ ಥರ ಪುಡಿ ಮಾಡ್ಕೊಳ್ತಾ ಹೋಗಬೇಕು. ನಾವೆಷ್ಟೇ ಪುಡಿ ಮಾಡಿದ್ರೂ ಇದೇನು ಪೂರ್ತಿಯಾಗಿ ಪುಡಿ ಆಗೋದಿಲ್ಲ. ಈ ಥರ ಮಾಡೋದ್ರಿಂದ ಬೂಂದಿ ಕಾಳುಗಳ ಬೈಂಡಿಂಗು ತುಂಬ ಚೆನ್ನಾಗಿರುತ್ತೆ, ಉದುರೋಗೋ ಥರ ಇರೋದಿಲ್ಲ. ಅಂಗಡಿಯಿಂದ ತಂದಿರ್ತೀವಲ್ಲ, ಸೇಮ್ ಟು ಸೇಮ್ ಅದೇ ಥರ ಇರುತ್ತೆ. ಕೆಲವರು ಮಿಕ್ಸಿನಲ್ಲಿ ಹಾಕ್ತಾರೆ, ಮಿಕ್ಸಿನಲ್ಲಿ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ನಮ್ಮೂರಲ್ಲಿ ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ, ಜಾತ್ರೆಗಳಲ್ಲಿ ಬೂಂದಿನ ಮಾಡ್ತಾರಲ್ಲ, ಆ ರೆಸಿಪಿನ ನೋಡಿಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಈ ಸ್ಟೆಪ್ನ ಮಿಸ್ ಮಾಡಲೇಬೇಡಿ. ಎಷ್ಟೇ ನಾವು ಬೂಂದಿ ಕಾಳುಗಳನ್ನು ತಿಕ್ಕಿದ್ರೂ ಕೂಡ ಅದು ಪೂರ್ತಿಯಾಗಿ ಪುಡಿ ಆಗೋದಿಲ್ಲ. ಪೂರ್ತಿಯಾಗಿ ಪುಡಿ ಆಗೋದು ಬೇಡ, ಈಗ ಕಾಣಿಸ್ತಾ ಇದೆ ಅಲ್ವಾ, ಇಷ್ಟಾದರೆ ಸಾಕು. ಈಗ ಇದನ್ನು ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ.
ಪಾಕ ಮಾಡ್ಕೊಳ್ಳೋದಕ್ಕೆ ಒಲೆ ಮೇಲೆ ಒಂದು ಬಾಣಲೆನ ಇಟ್ಕೊಂಡು ಇದಕ್ಕೆ ಯಾವ ಕಪ್ಪಲ್ಲಿ ಕಡಲೆ ಹಿಟ್ಟನ್ನು ಅಳತೆ ಮಾಡಿ ತಗೊಂಡಿದ್ವಲ್ಲ ಅದೇ ಕಪ್ಪಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ.
ಅದೇ.
ಹಾಗೆ ಅರ್ಧ ಕಪ್ಗಿಂತ ಜಾಸ್ತಿ ನೀರನ್ನು ಸೇರಿಸ್ತಾ ಇದ್ದೀನಿ. ಹತ್ರ ಹತ್ರ ಮುಕ್ಕಾಲು ಕಪ್ ಆಗುವಷ್ಟು ನೀರನ್ನು ಸೇರಿಸಿದ್ದೀನಿ. ಈಗ ಸಕ್ಕರೆ ಎಲ್ಲ ಕರಗೋವರೆಗೂ ಫ್ಲೇಮ್ನ ಕಡಿಮೆ ಇಟ್ಕೊಂಡಿರಬೇಕು. ಸಕ್ಕರೆ ಕರಗಿದ ನಂತರ ಫ್ಲೇಮ್ನ ಜಾಸ್ತಿ ಇಟ್ಕೊಂಡು ಒಂದೆಳೆ ಪಾಕ ಇನ್ನೇನು ಬರುತ್ತೆ ಅನ್ನೋವರೆಗೂ ಪಾಕನ ಕುದಿಸ್ಕೊಳ್ಬೇಕು. ಇನ್ನೇನು ಒಂದೆಳೆ ಪಾಕ ಬಂದ್ಬಿಡುತ್ತೆ ಅನ್ನೋವಾಗಲೇ ನಾವು ಬೂಂದಿ ಕಾಳುಗಳನ್ನು ಇದಕ್ಕೆ ಸೇರಿಸಿ ಒಂದರಿಂದ ಒಂದೂವರೆ ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈಗ ನೋಡಿ, ಮಾಡಿಟ್ಕೊಂಡಿರೋ ಬೂಂದಿ ಕಾಳುಗಳನ್ನೆಲ್ಲ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ ಅರ್ಧ ಚಮಚ ಆಗುವಷ್ಟು ಏಲಕ್ಕಿ ಪುಡಿನ ಸೇರಿಸಿದ್ದೀನಿ. ಏಲಕ್ಕಿ ಪುಡಿನ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಹೊತ್ತು ಒಂದರಿಂದ ಒಂದೂವರೆ ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಕುದಿಸ್ಕೊಂಡಿದ್ದಾದ ನಂತರ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡಬೇಕು. ಜಾಸ್ತಿ ಕುದಿಸಿದ್ರೆ ಬೂಂದಿ ಗಟ್ಟಿಯಾಗಿಬಿಡತ್ತೆ, ಸಾಫ್ಟಾಗಿ ಜ್ಯೂಸಿಯಾಗಿ ಬರೋದಿಲ್ಲ. ಈಗ ನೋಡಿ, ಒಂದೂವರೆ ನಿಮಿಷ ಆಗಿದೆ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿದ್ದೀನಿ. ಆಫ್ ಮಾಡಿದ್ದಾದ ನಂತರ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಡ್ರೈ ಫ್ರೂಟ್ಸು, ಅದನ್ನು ಕೂಡ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಈಗ ನೋಡಿ, ಇದನ್ನು ಕೆಳಗಡೆ ಇಳಿಸ್ಕೊಂಡು ಒಂದು ಅರ್ಧ ಗಂಟೆನಾದರೂ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಅರ್ಧ ಗಂಟೆ ಆದ ನಂತರ ತೋರಿಸ್ತಾ ಇದ್ದೀನಿ ನೋಡಿ, ಪಾಕ ಎಲ್ಲ ಗಟ್ಟಿಯಾಗಿದೆ. ಹಾಗಂತ ತುಂಬ ಉದುರುದ್ರಾಗಿ ಆಗಿಲ್ಲ, ಪರ್ಫೆಕ್ಟ್ ಆಗಿದೆ. ಈಗ ಇದನ್ನು ಮತ್ತೊಂದು ಸಲ ಮಿಕ್ಸ್ ಮಾಡಿಕೊಂಡು ಉಂಡೆನ ಕಟ್ಕೊಳ್ತೀನಿ. ನಾನಿಲ್ಲಿ ತಗೊಂಡಿರೋದು ಬರೀ ಒಂದೂವರೆ ಕಪ್ ಆಗುವಷ್ಟು ಕಡಲೆ ಹಿಟ್ಟು, ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಸಕ್ಕರೆ. ನಿಮಗೆ ಸಕ್ಕರೆ ಜಾಸ್ತಿ ಬೇಕು ಅಂದರೆ ಸಮ ಸಮ ತಗೊಳ್ಳಿ, ಸ್ವಲ್ಪ ಸಿಹಿ ಕಡಿಮೆ ಇದ್ದರೆ ಓಕೆ, ಹದವಾಗಿರಬೇಕು ಅಂದರೆ ಒಂದು ಕಾಲು ಕಪ್ ಆಗುವಷ್ಟು ಸಾಕು. ಈ ಅಳತೆನಲ್ಲಿ ನನಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ಉಂಡೆಗಳಾಗಿದೆ. ಅಂದರೆ ಹತ್ರ ಹತ್ರ ಅರ್ಧ ಕೆ ಜಿಗಿಂತ ಜಾಸ್ತಿ ಉಂಡೆಗಳಾಗಿದೆ. ನೋಡ್ತಾ ಇದ್ದೀರಲ್ವಾ, ಬೇಕ್ರಿಯಿಂದ ತಂದಿರೋ ಥರನೇ ಕಾಣಿಸ್ತಾ ಇದೆ. ಟೇಸ್ಟ್ ಅಂತೂ ಬೇಕ್ರಿಗಿಂತನೂ ಸೂಪರಾಗಿರತ್ತೆ. ಈ ವಿಡಿಯೋನ ನೋಡಿ ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you, thank you so much.